Hi friends, welcome to my channel. Lakshmi Baramma ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಲಕ್ಷ್ಮಿ ವೈಷ್ಣವೆಲ್ಲ ಲಕ್ಷ್ಮಿಗೆ ಬೈದ್ಬಿಟ್ಟು ಕಾವೇರಿ ವೈಷ್ಣವೆಲ್ಲ ವಾಪಸ್ ಹೋಗ್ತಾರೆ. ವೈಷ್ಣವೆಲ್ಲ ಹೋದ್ಮೇಲೆ ಈ ಕಡೆ ಕಾವೇರಿ ಬಂದು, ಇಷ್ಟೇ ಕಣೆ, ಅಂತೂ ಇಂತೂ ಎಲ್ಲರಿಂದ ನೀನು ದೂರ ಮಾಡಿಬಿಟ್ಟೆ ಅಂತ ಹೇಳಿ ಖುಷಿಯಾಗಿ ಈ ಕಡೆ ಮನೆಗೆ ಬಂದಾಗ ಕಾವೇರಿ ಅವರಮ್ಮ, ಯಾಕೆ ಈ ರೀತಿ ಮಾಡಿದೆ ಕಾವೇರಿ, ನಿನ್ನ ಯಾಕೆ ಮದುವೆಗೆ ಒಪ್ಕೊಂಡೆ, ನೀನು ಮಾಡಿದ ತಪ್ಪು ಅಂತ ಹೇಳಿದ್ದಕ್ಕೆ ಕಾವೇರಿ, ಇನ್ನೇನಮ್ಮ ನಾನು ಮಾಡೋಕ್ಕಾಗತ್ತೆ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ನಿಧಿಗೆ ಲಕ್ಷ್ಮಿ ಹೇಳ್ತಾಳೆ, ಹೋಗಲಿ ಮದುವೆನೋ ಆಗೋಯ್ತು, ಇನ್ನು ನಡಿ ನಿನ್ನ ಮನೆನಾರ ತುಂಬಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ, ಏನು ಬೇಡ ನನಗೆ ನನ್ನ ತವ್ರ ಮನೆ ಸಂಬಂಧನೇ ಆಯಿತು, ಇನ್ಮೇಲೆ ಸಂಬಂಧನೇ ಹೊರಟೋಯ್ತು, ಇನ್ನು ನನಗೆ ನಿಮಗೆ ಯಾವುದೇ ರೀತಿ ಸಂಬಂಧನೂ ಇಲ್ಲ ಅಂತ ಹೇಳಿ ತನ್ನ ಗಂಡನ ಜೊತೆ ಆ ಕಡೆ ಹೊರಟೋಗ್ತಾಳೆ. ಈ ಕಡೆ ಲಕ್ಷ್ಮಿ ಒಬ್ಬಳೇ ವಾಪಸ್ಸು ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಈ ಕಡೆ ಕಾವೇರಿಗೆ ಅವ್ರ ತಾಯಿ ಕೇಳಿದ್ದಕ್ಕೆ, ಇನ್ನೇನಮ್ಮ ಮಾಡಲಿ, ನಾನೆಲ್ಲ ಮಾಡಿದ ಪುಟ್ಟನಿಗೋಸ್ಕರ ಅಂತ ಹೇಳಿ ಇದಕ್ಕೆ ಈ ಕಡೆ ಎಲ್ಲ ಶಾಕ್ ಆಗ್ತಾರೆ. ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿ ಕೇಳಿದ್ದಕ್ಕೆ, ಹೌದು ನಾನು ಹೇಳ್ತಾ ಇರೋದು ನಿಜ, ಅಲ್ಲೆಲ್ಲರ ಮುಂದೆ ಪುಟ್ಟನ ಮರ್ಯಾದೆ ಹೋಗ್ತಾಯಿತ್ತು. ನೋಡಿ ಲಕ್ಷ್ಮಿಗೆಲ್ಲ ವಿಚಾರ ಗೊತ್ತಿದ್ದರೂ ಅವಳು ಬಾಯಿ ಬಿಟ್ಟಿಲ್ಲ, ಇದರಿಂದ ನಾಳೆ ನಮ್ಮ ಪುಟ್ಟನ ಜೀವನ ಏನಾಗಬೇಕು, ಇದಕ್ಕೆಲ್ಲ ಲಕ್ಷ್ಮಿನೇ ಕಾರಣ, ಇನ್ನು ಅವಳು ಮನೇಲಿ ಈ ಮನೇಲಿ ಅವಳ ನೆನಪು ಇರಬಾರ್ದು ಅಂತ ಹೇಳಿ ಕೂಗಾಡ್ತಾಳೆ. ಈ ಕಡೆ ವೈಷ್ಣವ್ಗೂ ಅದು ಸರಿ ಅನಿಸುತ್ತೆ. ಮನೆ ಒಳಗಡೆ ಎಲ್ಲ ಬಂದಾಗ ವೈಷ್ಣವು ಅವಳ ನೆನಪಿಗಾಗಿ, ಹೌದಮ್ಮ ನೀನು ಹೇಳಿದ ನಿಜ, ಇನ್ಮೇಲೆ ನನಗೆ ಲಕ್ಷ್ಮಿಗೆ ಏನೂ ಸಂಬಂಧ ಇಲ್ಲ, ಅವಳ ನೆನಪು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು, ಇದಕ್ಕೊಂದು ಗತಿ ನಾನೇ ಕಾಣಿಸ್ತೀನಿ ಅಂತ ಹೇಳಿ ಅಂದ್ಕೊಂಡು ಮನೇಲಿರುವಂಥ ಲಕ್ಷ್ಮಿ ಅವನದು ಫೋಟೋ ಎಲ್ಲ ಕಟ್ಕೊಂಡು ಗಾಡಿಯಿಂದ ಹೊರಡ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಆ ಫೋಟೋನೆಲ್ಲ ಎತ್ಕೊಂಡೋಗಿ ಲಕ್ಷ್ಮಿ ಕೊಟ್ಟು ಅವರಿಬ್ಬರು ಸಂಬಂಧನೇ ಕಡ್ದೋಗುತ್ತಾ ಅಥವಾ ಲಕ್ಷ್ಮಿ ಹಾಗೆ ವೈಷ್ಣವ್ ಮತ್ತೆ ಒಂದಾಗ್ತಾರಾ, ಕೀರ್ತಿಗೆ ಎಚ್ಚರ ಆಗಿ ಹಳೆಯದೆಲ್ಲ ಜ್ಞಾಪಕ ಬರುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.